ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜೀವನದಲ್ಲಿ ಕಷ್ಟ ಸುಖ ಎನ್ನುವುದು ಒಂದೇ ನಾಣ್ಯದ ಎರಡು ಮುಖಗಳು. ಅದೇ ರೀತಿ ಸುಖ ಬಂದಾಗ ಹಿಗ್ಗದೆ, ಕಷ್ಟ ಬಂದಾಗ ಸೋಲದೆ, ಕಷ್ಟದ ಪರಿಹಾರಕ್ಕಾಗಿ ಯಶಸ್ಸಿಗಾಗಿ ಎದೆಗುಂದದೆ ಈ ಪೂಜೆಗಳನ್ನು ಮಾಡಿದರೆ ಕಷ್ಟ ಪರಿಹಾರ ಸಾಧ್ಯ. ಸ್ನೇಹಿತರೆ, ಸುಲಭದಲ್ಲಿ ನಮ್ಮ ಕಷ್ಟವನ್ನು ಪರಿಹಾರ ಮಾಡಿಕೊಳ್ಳುವ ಬಗೆ ಹೇಗೆ ಅನ್ನೋದನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಕಷ್ಟ ಪರಿಹಾರಕ್ಕಾಗಿ ಯಾವ ರೀತಿ ಸುಲಭ ಪೂಜೆಯನ್ನು ಮಾಡಬಹುದು ಎಂದು ತಿಳಿಯೋಣ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮವೇ ಹಾಗೆ ದೇವತಾರಾಧನೆಗೆ ಅದರದ್ದೇ ಆದ ಮಹತ್ವವಿದೆ. ಕಷ್ಟ ಬಂದಾಗ, ಒಳ್ಳೆಯ ಕೆಲಸಗಳನ್ನು ಆರಂಭಿಸಬೇಕೆಂದಾಗ, ಮನಸ್ಸಿಗೆ ಖುಷಿ ಮೂಡಿದಾಗ ಎಲ್ಲ ದೇವರ ಪೂಜೆಯಲ್ಲಿ ಸಂತೃಪ್ತಿ ಕಾಣುತ್ತಾರೆ. ಬದುಕು ನಿಂತ ನೀರಲ್ಲ. ಜೀವನದಲ್ಲಿ ಕಷ್ಟ ಸುಖ ಸೋಲು ಗೆಲುವು ಇದ್ದದ್ದೇ. ಇದು ಸೂರ್ಯ ಮತ್ತು ನೆರಳಿದ್ದಂತೆ. ಅನೇಕ ಸಲ
ಕಠಿಣ ಪರಿಶ್ರಮದ ಹೊರತಾಗಿಯೂ
ನಿರೀಕ್ಷಿತ ಫಲಿತಾಂಶ ಬರುವುದಿಲ್ಲ ಎಂಬ
ಬೇಸರ ಎನ್ನುವುದು ಸಾಮಾನ್ಯವಾಗಿ ಕಾಡುತ್ತಿರುತ್ತದೆ.
ಇಂತಹ ಸಂದರ್ಭದಲ್ಲಿ ಎಲ್ಲರೂ ದೇವರ ಮೊರೆ ಹೋಗುತ್ತಾರೆ. ಯಶಸ್ಸಿಗೆ ಬರುವ ಅಡ್ಡಿಯನ್ನು ಪರಿಹರಿಸಲು ಪ್ರಾರ್ಥಿಸಿಕೊಳ್ಳುತ್ತಾರೆ. ನಮ್ಮ ಶಾಸ್ತ್ರದಲ್ಲಿ ಕೂಡ ಇಂತಹ ಪ್ರಾರ್ಥನೆ ಪೂಜೆಗಳ ಬಗ್ಗೆ ಉಲ್ಲೇಖವಿದೆ.
ಯಶಸ್ಸಿಗಾಗಿ ಹಾಗೂ ಕಷ್ಟಗಳ ಪರಿಹಾರಕ್ಕಾಗಿ
ಈ ಪೂಜೆಗಳನ್ನು ಮಾಡಿದರೆ ಖಂಡಿತ ಯಶಸ್ಸು ಹಾಗೂ ಕಷ್ಟ ಪರಿಹಾರ ಶತಸಿದ್ಧ ಅಂತಾರೆ ಹಿರಿಯರು. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಗಣಪತಿಗೆ ಮೊದಲ ಪ್ರಾಶಸ್ತ್ಯ. ಮೊದಲ ಪೂಜೆ ಸಲ್ಲುವುದೇ ವಿನಾಯಕನಿಗೆ.
ಗಣಪತಿ ವಿಘ್ನಗಳನ್ನೆಲ್ಲ ನಿವಾರಿಸುವ
ದೇವರು ಎಂದು ಪರಿಗಣಿಸಲಾಗಿದೆ. ಹೀಗಾಗಿ ಯಾವುದೇ ಶುಭ ಕಾರ್ಯ ಅಥವಾ ಇನ್ನಿತರ ಸಂದರ್ಭದಲ್ಲಿ ಮೊದಲ ಪೂಜೆ ಸಲ್ಲುವುದು ಪಾರ್ವತಿ ಸುತನಿಗೆ. ಅಂತೆಯೇ ನಿಮ್ಮ ಯಾವುದೇ ಕೆಲಸದಲ್ಲೂ ಸದಾ ಅಡ್ಡಿ ತೊಂದರೆಗಳು ಬರುತ್ತಿದ್ದರೆ ಅಥವಾ ನಿರ್ದಿಷ್ಟ ಕೆಲಸದಲ್ಲಿ ಸತತ ಪ್ರಯತ್ನದ ಬಳಿಕವೂ ಪದೇ ಪದೇ ವೈಫಲ್ಯ ಎದುರಾಗುತ್ತಿದ್ದರೆ ಗಣಪತಿಯ ಆರಾಧನೆ ಮಾಡುವುದು ಉತ್ತಮ. ಬರುವ ಎಲ್ಲ ಕಷ್ಟಗಳನ್ನು ಅಡೆತಡೆಗಳನ್ನು ನಿವಾರಿಸಲು ಪ್ರತಿದಿನ ಗಣಪತಿಯ ಆರಾಧನೆಯನ್ನು ಶ್ರದ್ಧೆಯಿಂದ ಮಾಡಿದರೆ ಒಳಿತಾಗುತ್ತದೆ ಎಂಬುದು
ಅಸ್ತಿಕರ ನಂಬಿಕೆಯಾಗಿದೆ. ಇದು ಸತ್ಯವೂ ಹೌದು.
ಸ್ನೇಹಿತರೆ, ಎರಡನೆಯದಾಗಿ ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ ಎಂಬ ನಂಬಿಕೆ ನಮ್ಮೆಲ್ಲರದ್ದು. ಪರಶಿವ ಎಲ್ಲ ಕಷ್ಟಗಳನ್ನು ಪರಿಹರಿಸುವ ದೇವರು. ಸ್ನೇಹಿತರೆ, ಶಿವಾರಾಧನೆಯಿಂದ ಬದುಕಿನ ಎಲ್ಲ ಕಷ್ಟಗಳು ದೂರವಾಗುತ್ತವೆ, ಯಶಸ್ಸಿನ ಹಾದಿಗಿದ್ದ ಅಡೆತಡೆಗಳು ದೂರವಾಗುತ್ತವೆ ಎಂಬುದು ಎಲ್ಲರ ನಂಬಿಕೆ. ತನ್ನ ಭಕ್ತರನ್ನು ಎಲ್ಲ ತೊಂದರೆಗಳಿಂದ ರಕ್ಷಿಸುವ ಮೂಲಕ ಶಿವ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ ಎಂಬುದು ಸಹ ಆಸ್ತಿಕರ ನಂಬಿಕೆಯಾಗಿದೆ. ಅಂತೆಯೇ ಎಷ್ಟೇ ಪ್ರಯತ್ನದ ಹೊರತಾಗಿಯೂ ನಿಮ್ಮ ಗುರಿಯನ್ನು ಸಾಧಿಸಲು ನಿಮಗೆ ಸಾಧ್ಯವಾಗುತ್ತಿಲ್ಲ ಎಂಬ ಭಾವನೆ ಮೂಡಿದರೆ ನಿಮ್ಮ ಪ್ರಯತ್ನದ ಜೊತೆ ಜೊತೆಗೆ ಮಹಾದೇವನ ಪೂಜೆಯನ್ನು ಮಾಡಿ. ಪ್ರತಿದಿನ ಈಶ್ವರನ ಪೂಜೆ ಮಾಡಿದರೆ ಶಿವಲಿಂಗಕ್ಕೆ ಹಾಲು ಹಾಗೂ ಗಂಗಾಜಲವನ್ನು ಅರ್ಪಿಸುವುದರಿಂದ ನಿರ್ದಿಷ್ಟ ಕಾರ್ಯದಲ್ಲಿ ಬರುವ ಅಡೆತಡೆಗಳು ನಿವಾರಣೆಯಾಗುತ್ತದೆ ಮತ್ತು ಇಷ್ಟಾರ್ಥಗಳು ಈಡೇರುತ್ತದೆ ಎಂಬುದು ಸಹ ನಮ್ಮೆಲ್ಲರ ನಂಬಿಕೆಯಾಗಿದೆ. ಸ್ನೇಹಿತರೆ, ಮೂರನೆಯದಾಗಿ ರಾಮ ಭಕ್ತ ಹನುಮಂತ ಭಕ್ತರನ್ನು ಪೊರೆಯುವ ದೇವನೂ ಹೌದು. ಸಂಕಟ ಮೋಚನ ಎಂದು ಆಂಜನೇಯ ಸ್ವಾಮಿಯನ್ನು ಕರೆಯಲಾಗುತ್ತದೆ. ಅಂದರೆ ಬರುವ ಎಲ್ಲ ಸಂಕಷ್ಟಗಳನ್ನು ಕ್ಷಣಾರ್ಧದಲ್ಲಿ ದೂರ ಮಾಡುವ ದೇವರು ಹನುಮಂತ.
ಕೇವಲ ಹನುಮಂತನ ಅನುಗ್ರಹವಿದ್ದರೆ ಸಾಕು,
ಎಷ್ಟು ದೊಡ್ಡ ಕಷ್ಟ ಅಡೆತಡೆಯಾದರೂ ಅರೆ ಕ್ಷಣದಲ್ಲಿ ನಿವಾರಣೆಯಾಗುತ್ತದೆ ಎಂಬುದು ಭಕ್ತರ ಬಲವಾದ ನಂಬಿಕೆ. ಅಂತೆಯೇ ನೀವು ಯಾವುದಾದರೂ ಕೆಲಸದಲ್ಲಿ ಯಶಸ್ಸು ಪಡೆಯಲು ಪಂಚಮುಖಿ ಹನುಮಾನ್ ದೇವರನ್ನು ಪ್ರತಿನಿತ್ಯ ಪೂಜಿಸಿದರೆ ಉತ್ತಮ. ಪೂಜೆಯ ವೇಳೆ ಸಿಂಧೂರ, ಹೂವುಗಳು, ಅಕ್ಷತೆ ಮತ್ತು ತುಳಸಿ ದಳಗಳನ್ನು ದೇವರಿಗೆ ಅರ್ಪಿಸಿ ದೇವರ ಅನುಗ್ರಹ ಪಡೆಯಬಹುದು. ಶೀಘ್ರದಲ್ಲಿ ಯಶಸ್ಸು ಮತ್ತು ನಿರ್ಧರಿಸುವ ಕೆಲಸಗಳು ಆರಂಭಗೊಳ್ಳುತ್ತವೆ ಎಂಬುದು ಆಸ್ತಿಕರ ನಂಬಿಕೆಯಾಗಿದೆ. ಸ್ನೇಹಿತರೆ, ಪ್ರಕೃತಿಯೇ ದೇವರು. ಪ್ರಕೃತಿಯ ಆರಾಧನೆಗೂ ನಮ್ಮಲ್ಲಿ ಮಹತ್ವವಿದೆ. ಅಂತೆಯೇ ಸೂರ್ಯನನ್ನು ಭಾರತೀಯರು ಭಕ್ತಿಯಿಂದ ಪೂಜಿಸುತ್ತಾರೆ. ಸೂರ್ಯ ಬೆಳಕಿನ ಸಂಕೇತ. ಎಲ್ಲರ ಬದುಕಿಗೂ ಸೂರ್ಯನೇ ಆಧಾರ ಎಂಬುದು ಕೂಡ ಸತ್ಯ. ಸೂರ್ಯನ ಬೆಳಕನ್ನು ಅವಲಂಬಿಸಿಯೇ ನಮ್ಮ ಜೀವನವು ಸಾಗುತ್ತದೆ. ಅಂತೆಯೇ ಸೂರ್ಯನ ಆರಾಧನೆ ಕೂಡ ನಮ್ಮ ಕಷ್ಟಗಳನ್ನು ಪರಿಹರಿಸುತ್ತದೆ ಎಂಬ ನಂಬಿಕೆಗಳು ಕೂಡ ಇದೆ. ಸ್ನೇಹಿತರೆ, ಒಂದು ನಿರ್ದಿಷ್ಟ ಕೆಲಸದಲ್ಲಿ ಸಾಕಷ್ಟು ಶ್ರಮ ಮತ್ತು ಪ್ರಯತ್ನವನ್ನು ಮಾಡಿದರೂ ನಿರೀಕ್ಷಿತ ಯಶಸ್ಸು ಸಿಗುತ್ತಿಲ್ಲ ಎಂದು ಭಾವಿಸಿದರೆ ಪೂಜೆಯನ್ನು ಮಾಡುವುದು ಕೂಡ ಒಳ್ಳೆಯದು. ಸನಾತನ ಸಂಪ್ರದಾಯದಲ್ಲಿ ಸೂರ್ಯ ದೇವರ ಆರಾಧನೆ ಎಲ್ಲ ರೀತಿ ಅಡೆತಡೆಗಳನ್ನು ನಿವಾರಿಸುತ್ತದೆ ಮತ್ತು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸು ಸಿಗುತ್ತದೆ ಎಂದು ಪರಿಗಣಿಸಲಾಗಿದೆ. ಸೂರ್ಯನ ಆರಾಧನೆಯಿಂದ ಆತ್ಮಸ್ಥೈರ್ಯ ಹೆಚ್ಚುತ್ತದೆ, ನಿಮ್ಮ ಗುರಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಇನ್ನು ವ್ಯಾಪಾರ ವ್ಯವಹಾರದ ಸಂದರ್ಭದಲ್ಲಿ ಸದಾ ನಷ್ಟ ಅನುಭವಿಸುತ್ತಿದ್ದರೆ ನೀವು ಬಯಸಿದ ಯಶಸ್ಸನ್ನು ಶ್ರೀಯಂತ್ರವನ್ನು ಪೂಜಿಸುವುದು ಒಳ್ಳೆಯದು ಎಂಬ ನಂಬಿಕೆ ಕೂಡ ಇದೆ. ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ವ್ಯಾಪಾರ ಅಭಿವೃದ್ಧಿಯ ಯಂತ್ರ ಮತ್ತು ಶ್ರೀಯಂತ್ರವನ್ನು ಸ್ಥಾಪಿಸಿ ಪ್ರತಿದಿನ ಪೂಜಿಸಿದರೆ ಉತ್ತಮ ಎನ್ನುತ್ತಾರೆ ಹಿರಿಯರು. ಜೊತೆಗೆ ಪೂಜೆ ಸಮಯದಲ್ಲಿ ಹಣೆಗೆ ಕುಂಕುಮದ ತಿಲಕವನ್ನು ಹೀಗೆ ದೇವತಾರಾಧನೆಯಿಂದ ನೀವು ಮಾನಸಿಕ ನೆಮ್ಮದಿಯನ್ನು ಸಹ ಪಡೆಯಬಹುದು.
ಇಟ್ಟುಕೊಳ್ಳಬೇಕು.
ಇವೆಲ್ಲ ನಮ್ಮ ಹಿರಿಯರು ತಿಳಿಸಿರುವ ದಾರಿ ಮತ್ತು ಪರಿಹಾರಗಳು. ಈ ಶ್ರದ್ಧೆಯ ಪೂಜೆಯ ಜೊತೆ ಜೊತೆಗೆ ಪ್ರಾಮಾಣಿಕ ಪ್ರಯತ್ನ, ನಿರಂತರ ಶ್ರಮ ಕೂಡ ಅತ್ಯಗತ್ಯ. ಬದುಕಿನಲ್ಲಿ ಕಷ್ಟಗಳು ಸಾಮಾನ್ಯ, ಆದರೆ ಯಾವುದೇ ಕಾರಣಕ್ಕೂ ಕಷ್ಟಗಳಿಗೆ ಎದೆಗುಂದಬೇಡಿ. ಎಲ್ಲವನ್ನು ಧೈರ್ಯದಿಂದ ಎದುರಿಸಿ. ಆಗ ದೇವರ ಅನುಗ್ರಹವು ನಿಮಗೆ ಲಭಿಸುತ್ತದೆ, ಬದುಕಿನಲ್ಲಿ ಯಶಸ್ಸು ಕೂಡ ಸಿಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಜೀವನದಲ್ಲಿ ಬರುವಂತಹ ಸುಖಕ್ಕೆ ಹಿಗ್ಗದೆ, ಕಷ್ಟಗಳಿಗೆ ಎದೆಗುಂದದೆ ಭಗವಂತನಲ್ಲಿ ಪರಿಹಾರವನ್ನು ಕಂಡುಕೊಂಡು ಜೀವನದಲ್ಲಿ ಯಶಸ್ಸು, ಕೀರ್ತಿ, ಸಂಪತ್ತು, ಆರೋಗ್ಯ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.